Hello everyone, welcome back to my YouTube channel. ಇವತ್ತು ಬೆಂಗಳೂರಿಂದ ಇನ್ನೂರ ಹತ್ತು ಕಿಲೋಮೀಟರ್ ಇರೋ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗಿ ಬರೋಣ. ಇದಕ್ಕೆ ಬಸ್ ಕನೆಕ್ಟಿವಿಟಿ ಕೂಡ ಇದೆ. ಒಬ್ರೊಬ್ಬರು ಸ್ಯಾಟಲೈಟ್ ಟೌನ್ ಸ್ಯಾಟಲೈಟ್ ಬಸ್ ಸ್ಟ್ಯಾಂಡಿಂದನೂ ಕೂಡ ಹೋಗ್ಬೋದು, ಮತ್ತು ಕಲಾಸಿಪಾಳ್ಯದಿಂದನೂ ಹೋಗ್ಬೋದು. ಇನ್ನೂರ ಮೂವತ್ತೊಂದು ರೂಪಾಯಿ ಬಸ್ ಚಾರ್ಜ್ ಫೇರ್ ಇರುತ್ತೆ. ಮೈಸೂರಿಂದ ನೂರ ಹತ್ತು ಕಿಲೋಮೀಟ್ರ್ ಇರೋ ಈ ಮಲೆ ಮಹದೇಶ್ವರ ಬೆಟ್ಟ ಬೆಂಗಳೂರಿಂದ ಐದು ಅವರ್ ಆಗುತ್ತೆ. ಬೆಳಗ್ಗೆ ಮಾರ್ನಿಂಗ್ ಬೇಗ ಬಿಡೋದು ತುಂಬ ಒಳ್ಳೆಯದು. ನಾವು ಫ್ಯಾಮಿಲಿ ಜೊತೆ ಹೋಗಿದ್ವಿ. ಸೊ ಹಾಗಾಗಿ ನಾವು ಕಾರಿಂದ ಹೋಗಿದ್ರಿಂದ ನಾವು ಬೆಳಗ್ಗೆನೇ ಬೇಗ ಬಿಟ್ವಿ. ಒಂದು ಅಲ್ಲಿಗೆ ರೀಚ್ ಆಗೋ ಅಷ್ಟೊತ್ತಿಗೆ ನಮಗೆ ಸಂಜೆ ಆಗಿತ್ತು. ಅಲ್ಲೇ ಉಳ್ಕೊಂಡು ಮತ್ತು ಸಂಜೆನೇ ನಾವು ದರ್ಶನ ಪಡೆದು, ಅದಾದಮೇಲೆ ನಾವು ಚಿನ್ನದ ಕಳಸ ಮತ್ತು ಬೆಳ್ಳಿ ಕಳಸ ಹೊರೋ ಅಂಥವ್ರು ಕೂಡ ಹೊರ್ಬೋದು. ಇಲ್ಲಿ ಹೋಗಬೇಕಾದ್ರೆ ತುಂಬ ಪ್ರಕೃತಿಯ ಮಡಿಲು ತುಂಬ ಚೆನ್ನಾಗಿದೆ. ತುಂಬ ಹಸಿರು ತುಂಬಿದ ವಾತಾವರಣ ಇರುತ್ತೆ. ಪಾದಯಾತ್ರೆ ಹೋಗೋರು ಕೂಡ ಹೋಗ್ಬೋದು. ಈ ಬೆಟ್ಟದಲ್ಲಿ ಹದಿನೆಂಟು ಏರ್ಪ್ರಿನ್ ಕ್ರಾಸ್ ಅಂತಾರಲ್ಲ, ಅದಿರುತ್ತೆ. ಮತ್ತು ಈ ಬೆಟ್ಟ ಮೂರು ಸಾವಿರ ಅಡಿ ಸಿ ಲೆವೆಲ್ಗಿಂತ ಎತ್ತರವಾಗಿದೆ. ಇಲ್ಲಿ ಜನರಿಗೆ ಓಪನ್ ಸ್ಪೇಸಲ್ಲಿ ಉಳ್ಕೊಬೇಕು ಅಂತ ಅಂದರೂ ಕೂಡ ನಮಗೆ ಸಿಗುತ್ತೆ. ಬನ್ನಿ, ಈ ಪ್ರಕೃತಿ ನೋಟ ಸವಿತಾ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗೋಣ. ಇಲ್ಲಿ ಶ್ರೀ ಮಲೆ ಮಹದೇಶ್ವರ ದೇವರು ಶಿವನ ಅವತಾರವೆಂದು ನಂಬಲಾಗಿದೆ. ಐತಿಹಾಸಿಕ ಪುರಾವೆಗಳ ಪ್ರಕಾರ ಸಂತ ಮಹದೇಶ್ವರ ಹದಿನೈದನೇ ಶತಮಾನದಲ್ಲಿ ಜೀವಿಸಿದ್ದರೆಂದು ತಿಳಿದುಬರುತ್ತದೆ. ಗರ್ಭಗುಡಿಯಲ್ಲಿ ಪೂಜಿಸಲ್ಪಡುವ ಶಿವಲಿಂಗ ಸ್ವಯಂಭುವವಾಗಿದೆ. ಶ್ರೀ ಮಲೆ ಮಹದೇಶ್ವರ ಸ್ವಾಮಿಯು ಹುಲಿಯ ಮೇಲೆ ಸಂಚರಿಸುತ್ತಿದ್ದರು ಮತ್ತು ಬೆಟ್ಟದ ಸುತ್ತಮುತ್ತ ಅನೇಕ ಅದ್ಭುತ ಅದ್ಭುತಗಳನ್ನು ಮಾಡಿ ಅಲ್ಲಿ ವಾಸಿಸಿರು ವಾಸಿಸಿರುವ ಜನರಿಗೆ ಹಾಗೂ ಸಂತರನ್ನು ರಕ್ಷಿಸುತ್ತಿದ್ದರು ಎಂದು ನಂಬಿಕೆ ಇದೆ. ಇಂಥ ಪವಾಡಯುತ ಜಾಗಕ್ಕೆ ನಾವು ಹೋಗುತ್ತಿರುವುದು ಇದೇ ಮೊದಲನೇ ಬಾರಿ. ಈ ಮೊದಲನೇ ಬಾರಿ ಅನುಭವ ತುಂಬ ಅದ್ಭುತವಾಗಿತ್ತು. ಮತ್ತು ಮಲೆ ಮಹದೇಶ್ವರ ಮಹದೇಶ್ವರ ಸ್ವಾಮಿಗಳು ತಾವು ಹುಳ ಉಪಟೆಗಳನ್ನು ತಂದು ಜಾದುವಿನ ರೀತಿಯಲ್ಲಿ ಅದನ್ನು ಹೂವಾಗಿ ಮಾಡಿ ಶಿವನಿಗೆ ಅರ್ಪಿಸುತ್ತಿದ್ದರು ಎಂಬ ಕಥೆಯೂ ಕೂಡ ಇದೆ. ಮೊದಲು ಈ ದ್ವಾರ ಸಿಗುತ್ತದೆ ಮಲೆ ಮಹದೇಶ್ವರ ಬೆಟ್ಟದಕ್ಕೆ ಹೋಗುವ ಮುನ್ನ. ಬಸ್ಸಿನಲ್ಲಿ ಹೋಗುವವರಿಗೆ ಇಲ್ಲಿ ಸ್ಟಾಪ್ ಕೊಡುವುದು.
ಅಷ್ಟು ಗೊತ್ತಿಲ್ಲ ನನಗೆ, ಸ್ಟಾಪ್ ಕೊಡೋದಿಲ್ಲ ಅಂತ ಅನಿಸುತ್ತೆ. ಇಲ್ಲಿ ಹೋಗಿದ ತಕ್ಷಣ ನಾವು ಧೂಪನ ತಗೊಂಡು ಮತ್ತು ನಾಮನೆಲ್ಲ ವಿಭೂತಿನ ಇಟ್ಕೊಂಡು ಕೈಕಾಲೆಲ್ಲ ತೊಳ್ಕೊಂಡು ಅದಾದಮೇಲೆ ವಿಭೂತಿ ಇಟ್ಕೊಂಡು ಹೋಗಬೇಕಾಗತ್ತೆ. ಇಲ್ಲಂತೂ ಈ ಥರ ಧೂಪ ಕೊಡೋವಂಥವ್ರು ತುಂಬ ಜನ ಇರ್ತಾರೆ. ಹತ್ತು ರೂಪಾಯಿ ತೊಗೊಳ್ತಾರೆ. ಹತ್ತು ರೂಪಾಯಿ ತೊಗೊಂಡು ಅಲ್ಲಿ ಧೂಪ ಕೊಟ್ಟು ಮತ್ತು ಇನ್ನು ವಿಭೂತಿ ಇಡೋಕ್ಕೆ ಕೆಲವೊಬ್ಬರು ದುಡ್ಡು ತೊಗೊಳ್ತಾರೆ, ಕೆಲವೊಬ್ಬರು ದುಡ್ಡು ತಗೊಳ್ಳೋದಿಲ್ಲ. ಈಗ ನಮ್ಮ ಪಯಣ ಮಲೆ ಮಹದೇಶ್ವರ ಬೆಟ್ಟಕ್ಕೆ. ಮಲೆ ಮಹದೇಶ್ವರಕ್ಕೆ ಉಗೇ ಉಗೇ ಅಂತ ಹೇಳ್ಕೊಂಡು ನಾವೆಲ್ಲ ಹೊರಟ್ವಿ.
ಹರ್ ಹರ್ ಮಹಾದೇವ್ ಉಗೇ ಮಾದಪ್ಪಂಗೆ ಉಗೇ ಉಗೇ
ಹರ ಹರ ಮಹಾದೇವ
ಉಗೇ ಉಗೇ ಅನ್ನಮ್ಮ ಗೋಲು ಮಾದಪ್ಪಂಗೆ ಉಗೇ ಉಗೇ.
ನೆಕ್ಸ್ಟು ಇಲ್ಲಿಂದ ನಮ್ಮ ಪಯಣ ಶುರುವಾಗಿದ್ದು ಮಲೆ ಮಹದೇಶ್ವರ ಬೆಟ್ಟಕ್ಕೆ. ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗ್ಬೇಕಾದ್ರೆ ತುಂಬ ಕ್ರಾಸ್ಗಳು ಬರುತ್ತೆ. ಅದು ಹದಿನೆಂಟು ಹೇರ್ ಪಿನ್ ಕ್ರಾಸ್ ಅಂತಲೇ ಕೂಡ ಅಂತಾರೆ. ಮತ್ತು ಇದು ಮೂರು ಸಾವಿರ ಸ್ಕ್ವೇರ್ ಫೀಟು ಸಿ ಲೆವೆಲ್ಗಿಂತ ಮೇಲೆ ಇದೆ ಅಂತಲೂ ಕೂಡ ಅಂತಾರೆ. ಇಲ್ಲಿ ಅಮಾವಾಸ್ಯೆ ಕಾರ್ತಿಕ ಮಾಸದಲ್ಲಿ ತುಂಬ ರಶ್ ಇರುತ್ತೆ, ಜನ ತುಂಬ ತುಳ್ಕಾಡ್ತಿರ್ತಾರೆ. ನಾವು ಕಾರ್ತಿಕ ಮಾಸದಲ್ಲಿ ಹೋಗೋದ್ರಿಂದ ತುಂಬ ಜನ ಇದ್ದರು. ಮತ್ತು ಚಿನ್ನದ ತೇರು, ಬೆಳ್ಳಿ ತೇರು ಅದೆಲ್ಲ ತುಂಬ ಇದಿರುತ್ತೆ. ಇನ್ನೊಂದು ಇವರು ಪೇ ಮಾಡಿಬಿಟ್ಟು ನಾವು ಕೂಡ ಹೋಗ್ಬೋದು, ಇಲ್ಲ ಅಂತಾದರೆ ಧರ್ಮದರ್ಶನದಲ್ಲೂ ಕೂಡ ಹೋಗ್ಬೋದು. ಅನ್ನಪ್ರಸಾದ ಮಧ್ಯಾಹ್ನ ಹನ್ನೆರಡರಿಂದ ಮೂರು ಗಂಟೆ ತನಕ ಸಿಗುತ್ತೆ ಇಲ್ಲಿ. ಮತ್ತು ನಾಗಮಲೆ ಬೆಟ್ಟ ಅಂತ ಇದೆ, ಅಲ್ಲಿ ಕೂಡ ಹೋಗ್ಬೋದು. ಅಲ್ಲಿ ನಾಗಮಲೆ ಬೆಟ್ಟದಲ್ಲಿ ಒಂದು ಎಡೆ ರೀತಿ ಇದೆ, ಒಂದು ಏಳು ಸರ್ಪದ ಎಡೆ ರೀತಿ ಇದೆ ಅಲ್ಲಿ. ಅಲ್ಲಿ ನಾವು ಮಲೆ ಮಹದೇಶ್ವರ ಸ್ವಾಮಿಗಳು ಅಲ್ಲಿ ಹೋಗ್ಬಿಟ್ಟು ಧ್ಯಾನ ಮಾಡ್ತಾಯಿದ್ರು ಅನ್ನೋದು ಇದೆ. ತುಂಬ ಜನ ನಡ್ಕೊಂಡು ಹೋಗ್ತಾರೆ, ಟ್ರೆಕ್ಕಿಂಗ್ ಮಾಡೋರೆಲ್ಲ ಹೋಗ್ತಾ ಇರ್ತಾರೆ. ಕೆಲವೊಬ್ಬರಿಗೆ ನಡೆಯೋಕ್ಕಾಗಲ್ಲ ಅನ್ನೋರಂಥವ್ರು ಹೋಗಲ್ಲ. ಅದು ಫಸ್ಟು ಮೇಯ್ನ್ ಸ್ಥಾನ. ನೆಕ್ಸ್ಟ್ ಇಲ್ಲಿ ಮ ಮಲೆ ಮಹದೇಶ್ವರ ಇವರು ಇಲ್ಲಿ ನೆಲೆಸಿದ್ರು ಅನ್ನೋದು ಕಾರಣ ಈ ಬೆಟ್ಟದಲ್ಲಿ ಅವರು ಎಲ್ಲ ಆಳು ಮಲೆ, ಏಳು ಮಲೆ, ಎಪ್ಪತ್ತೇಳು ಮಲೆ ಉಗೇ ಏನ್ರಪ್ಪ ಅಂತ ಅಂತಾರಲ್ಲ, ಅದೇ ಥರನೇ ಈ ಬೆಟ್ಟದಲ್ಲಿ ಅವರೆಲ್ಲ ಸಂಚಾರ ಮಾಡ್ತಾ ಇದ್ರಂತೆ. ಅದು ಹುಲಿ ಎತ್ತಿ, ಹಾಗಾಗಿ ಎಷ್ಟೊಂದು ಹಾಡುಗಳಲ್ಲಿ ಆ ಥರ ಬರೆದಿರೋ ಅಂಥದ್ದು. ಪ್ರಕೃತಿಯ ನೋಟ ಅಂತೂ ಅದ್ಭುತವಾಗಿತ್ತು ಇಲ್ಲಂತೂ. ಮತ್ತು ಮಕ್ಕಳಿಗಂತೂ ಒಂದು ಬೆಸ್ಟ್ ಪ್ಲೇಸು. ಈಗ ಧರ್ಮಸ್ಥಳ ಎಲ್ಲ ಹೇಗೆ ಹೋಗ್ತೀವಿ ಅದೇ ಥರ ನಾವು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗುವಂಥದ್ದು. ತುಂಬ ಪಾಸಿಟಿವ್ ವೈಬ್ಸು ಸಿಗುತ್ತೆ.
ಇಲ್ಲೆಲ್ಲ ದೇವಸ್ಥಾನದ ಕಡೆಯಿಂದನೇ ತುಂಬ ಉಳ್ಕೊಳ್ಳೋ ಅಂಥ ಪ್ಲೇಸಸ್ ಇರುತ್ತೆ. ಮಿನಿಮಮ್ ಒಂದು ಸಾವಿರ ರೂಪಾಯಿ ಆ ರೇಂಜಿಂದ ಸ್ಟಾರ್ಟ್ ಆಗುತ್ತೆ. ನೀರಿಗಂತೂ ಏನು ಪ್ರಾಬ್ಲಮ್ ಇಲ್ಲ, ಮತ್ತು ಸ್ಪೇಷಿಯಸ್ ಆಗಿದೆ, ಎಲ್ಲರೂ ಚೆನ್ನಾಗಿ ಉಳ್ಕೊಬೋದು. ನಾವು ಹೋಗೋ ಅಷ್ಟೊತ್ತಿಗೆ ಒಂದು ಐದೂವರೆ ಆಗಿತ್ತು. ನಾವೆಲ್ಲ ನೀಟಾಗಿ ಫ್ರೆಶ್ ಅಪ್ ಆಗಿಬಿಟ್ಟು ನಾವು ಹೊರಟ್ವಿ. ಆಮೇಲೆ ಇಲ್ಲಿ ದಾರಿಲಿ ಹೋಗ್ಬೇಕಾದ್ರೆ ಯಾವುದೂ ಊಟ ಸಿಗ್ತಾ ಇರಲಿಲ್ಲ, ಹಾಗಾಗಿ ನಾವು ಮನೆಯಿಂದನೇ ಮಾಡ್ಕೊಂಡು ಹೋಗಿದ್ವಿ. ಬೆಟರ್ ನೀವು ಮನೆಯಿಂದ ಅಡುಗೆ ಮಾಡ್ಕೊಂಡು ಹೋದರೆ ಬೆಟರ್ ಅನಿಸುತ್ತೆ. ಈಗೆಲ್ಲ ಒಂದೊಂದು ಕಾಫಿ ಡೇ ಅದೆಲ್ಲ ಆಗಿದೆ. ನಾವು ನಮ್ಮ ಮನೆಯಿಂದ ಹೋಗಿದ್ದಾಗ ನಮ್ಮ ಫ್ರೆಂಡ್ ಮನೇಲೆಲ್ಲ ಅವರು ಚಿನ್ನದ ತೇರು, ಬೆಳ್ಳಿ ತೇರು ಮೂರು ಸಾವಿರ ಕೊಟ್ಟರೆ ಚಿನ್ನದ ತೇರು ಅಂತಾರಲ್ಲ ಅದು, ಬೆಳ್ಳಿ ತೇರು ಒಂದೂವರೆ ಸಾವಿರ ಅಂತ ಅನಿಸುತ್ತೆ, ಆ ಥರದ್ದೆಲ್ಲ ಇಟ್ಕೊಂಡಿರ್ತಾರೆ. ಅದನ್ನು ಒಂದು ಗದೆ ಥರ ಕೊಡ್ತಾರೆ, ಮತ್ತು ಇನ್ನೊಂದು ಅದೇನೋ ಕಳಸ ಕೊಡ್ತಾರೆ, ಕಳಸನ ನಮಗೆ ಅದು. ಸೊ ತುಂಬ ಒಂದು ಪಾಸಿಟಿವ್ ವೈಬ್ ಸಿಗುತ್ತೆ ಈ ದೇವಸ್ಥಾನಕ್ಕಂತೂ. ನೀವು ಖಂಡಿತ ಹೋಗಿ. ಕಾರ್ತಿಕ ಮಾಸ ಆಗೋದ್ರಿಂದ ನಾವು ಅಖಂಡ ದೀಪ ಮತ್ತು ತ್ರೀ ಸಿಕ್ಸ್ಟಿ ಫೈವ್ ಬತ್ತಿ ದೀಪ ಎಲ್ಲ ದೀಪಾರಾಧನೆ ಎಲ್ಲದೂ ಕೂಡ ಮಾಡಿದ್ರು. ಐದು ದೀಪ ಹಚ್ಚೋ ಅಂಥವ್ರು ಕೂಡ ಐದು ದೀಪ ಹಚ್ತಾಯಿದ್ರು. ಕಳಸ ಹೊತ್ತವರು ಈ ಕಳಸದ್ದು ಚಿನ್ನದ ತೇರು ಬರುತ್ತಲ್ಲ, ಅದ್ರ ಹಿಂದೆ ಹೋಗ್ಬಿಟ್ಟು ಅವರು ಭತ್ತ ಏರಿಸ್ತಾರೆ. ಇವಾಗ ನಮ್ಮದು ವರ್ಷದ ಫಸಲು ಚೆನ್ನಾಗಿ ಬಂತು ಅಂತ ಅಂದರೆ ನಾನು ನಿಮಗೆ ಬರ್ತೀನಪ್ಪ ದೇವರೇ ಅಂತ ಕೇಳ್ಕೊಂಡಿರ್ತಾರೆ ಎಲ್ಲ ರೈತರು. ಸೊ ಹಾಗಾಗಿ ಚಿನ್ನದ ತೇರು, ಬೆಳ್ಳಿ ತೇರು ಎರಡು ಎರಡಕ್ಕೂ ಹೊತ್ಕೊಂಡು ಆ ಚಿನ್ನದ ತೇರು ಮೇಲೆ ಆ ಭತ್ತ ಬೆಳೆದಿರೋ ಅಂಥ ಭತ್ತನ ಎಸಿತಾರೆ, ಮತ್ತು ದುಡ್ಡನ್ನ ಕಾಸನ್ನು ಎಸಿತಾರೆ. ಆ ಕಾಸನ್ನು ಆಯ್ಕೊಳ್ಳೋಕ್ಕಂತೂ ಎಲ್ಲರೂ ಮುಗಿಬಿದ್ದು ಎಲ್ಲ ಎತ್ಕೊಳ್ತಾ ಇರ್ತಾರೆ. ಅಷ್ಟಂತೂ ತುಂಬ ಚೆನ್ನಾಗಿತ್ತು ಇಲ್ಲಿ. ಮತ್ತು ಊಟಕ್ಕೆ ಬಂತ ಅಂದರೆ ಪ್ರಸಾದ ಕೂಡ ತುಂಬ ಅದ್ಭುತವಾಗಿತ್ತು. ನೀವು ಕೂಡ ಒಮ್ಮೆ ಈ ಮಲೆ ಮಹದೇಶ್ವರ ಬೆಟ್ಟಕ್ಕೆ ನೀವು ಕೂಡ ಹೋಗಿ.
ದುಡ್ಡು ಎತ್ಕೊಳಮ್ಮ ಒಂದೆರಡು. ಓ, ಎಷ್ಟ್ ಜನ ಎಸಿತಾರ ನೋಡು.
ಕೈ ಮುಗಿ, ಕೈ ಮುಗಿ. ಆಯ್ತು ಆಯ್ತು ಆಯ್ತು, ಬೇಕಂತಾನೆ ನುಗ್ಗ, ಬೇಕಂತಾನೆ ನುಗ್ಗದು, ಸುಮ್ಮನೆ ಇರಲ್ಲ.
ಏ, ನಿನಗೆ ಹೇಳಿದ್ರೆ ಕೇಳಲ್ಲ ನೀನು. ಹೋಗ್ಬೇಡ ಎತ್ಕೊಳಕಮ್ಮ.
ಮಲೆ ಬೆಟ್ಟದಲ್ಲಿ ಮಲೆ ಮಹದೇಶ್ವರ ನೆಲೆದಿರೋ ಹಾಡುಗಳು ಕಾಡು ಜನರಂತೂ ಈ ಜನಪದ ಗೀತೆಗಳನ್ನು ಹಾಡ್ಕೊಂಡು ಬರ್ತಾರಲ್ಲ, ಎಷ್ಟು ಅದ್ಭುತವಾಗಿರುತ್ತೆ ಅಂದರೆ ನಾವು ಕೂಡ ಕಲಿಬೇಕು ಅಂತ ಅನಿಸುತ್ತೆ. ನೋಡಿ, ಆಡು ಮಲೆ ಏಳು ಮಲೆ ಎಪ್ಪತ್ತೇಳು ಮಲೆ, ನಮ್ಮ ಸ್ವಾಮಿ ಮುದ್ದು ಮಾದಪ್ಪಂಗೆ ಉಗೆ ಅನ್ರಪ್ಪೋ ಉಗೆ ಅಂತ ಎಲ್ಲ ಅನ್ಕೊಂಬರ್ತಿರ್ತಾರೆ. ಅಷ್ಟು ಅದ್ಭುತವಾಗಿರುತ್ತೆ ಈ ದೇವಸ್ಥಾನ. ಪಾಸಿಟಿವಿಟಿ ಅಂತೂ ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ. ಮತ್ತು ನನ್ನ ಮಕ್ಕಳು ಕೂಡ ಸ್ವಲ್ಪ ಆಟ ಸಾಮಾನು ಎಲ್ಲದೂ ಕೂಡ ತಗೊಂಡ್ರು. ಈ ಥರದ್ದು ಬಾಲ್ಸು ಅದೊಂದು ಐದು ನಿಮಿಷ ಇದ್ದರೂ ಕೂಡ ಮಕ್ಳಿಗೆ ಏನೋ ಒಂಥರ ಖುಷಿ, ನಮಗೆ ಬೇರೆಯವ್ರ ಹತ್ರ ಆಟ ಆಡ್ತಿದ್ದಾರಲ್ಲ, ನನಗೂ ಕೂಡ ಬೇಕು ಅಂತ. ಇನ್ನು ನನ್ನ ಮಗ ಅಂತೂ ನನ್ನ ಕೈನೇ ಬಿಡ್ತಾ ಇರಲಿಲ್ಲ, ಕೈಯೆಲ್ಲ ನೋವು ಬಂದ್ಬಿಡ್ತು. ಅವ್ರು ನಮ್ಮ ಮನೆಯವರು ಕೂಡ ಎತ್ಕೊಂಡಿದ್ರು, ನಾನು ಕೂಡ ಎತ್ಕೊಂಡಿದ್ದೆ. ಮತ್ತು ಈ ಸೀರೆನ ನಾನು ಸುಧಾ ಸಿಲ್ಕ್ಸಲ್ಲಿ ತಗೊಂಡಿದ್ದು, ತುಂಬ ಚೆನ್ನಾಗಿದೆ ಇದು. ಇಲ್ಲಿ ತುಂಬ ಚಳಿ ಆಗ್ತಾಯಿತ್ತು, ನಾವು ಒಂದು ಕಡೆ ಕೂತಿದ್ವಿ ಮತ್ತು ತುಂಬ ರಶ್ ಇತ್ತು ರಾತ್ರಿ. ಹೊರಗಡೆ ಕೂಡ ಇಡ್ಲಿ, ಚಟ್ನಿ, ದೋಸೆ ಆ ಥರದ್ದೆಲ್ಲ ಸಿಗುತ್ತೆ, ಮತ್ತು ಸ್ನ್ಯಾಕ್ಸ್ಗಳು ಸಿಗುತ್ತೆ ತುಂಬ ಏನಾದ್ರು ಹೊಟ್ಟೆ ಹಸ್ವಾಯಿತು ಅಂತ ಅಂದರೆ. ಮತ್ತು ಈ ಮರಕ್ಕೆ ಮಕ್ಕಳಾಗದೇ ಇರೋವಂಥವ್ರು ಬಂದಾಗ ಅವರು ತೊಟ್ಲು ಆ ಥರದ್ದೆಲ್ಲ ಕಟ್ಟಿ ಹೋಗ್ತಾರೆ, ಅವ್ರಿಗೆ ಮಕ್ಕಳಾಗಲಿ ಅಂತ. ಯಾರೆಲ್ಲ ಮಕ್ಕಳಾಗಿರಲ್ಲ ಆ ಥರ ಇದು ಮಾಡ್ಕೊತಾರೆ. ಮತ್ತು ಈ ನಮ್ಮ ಫ್ರೆಂಡ್ ಮನೆಯಲ್ಲಿ ನಾವು ರಾತ್ರಿ ಚಿನ್ನದ ತೇರು, ಬೆಳ್ಳಿ ತೇರು ಎಲ್ಲದನ್ನು ಆಗಾದಮೇಲೆ, ಪೂಜೆ ಆದಮೇಲೆ ನಾವು ಬೆಳಗ್ಗೆ ಮತ್ತೆ ಹೋಗಿ ಅಕ್ಕಿ ದಾನ ಎಲ್ಲ ನಮ್ಮ ಫ್ರೆಂಡ್ ಮನೇಲಿ ಮಾಡಿದ್ರು, ಅನ್ನ ದಾಸೋಹ ದಾಸೋಹಕ್ಕೆ. ಇಲ್ಲಿ ಎಡೆ ಎತ್ತಿರೋ ಅಂತ ನೀವು ನೋಡ್ಬೋದು ಫೋಟೋದಲ್ಲಿ, ಅಲ್ಲಿ ಮಲೆ ಮಹದೇಶ್ವರ ಸ್ವಾಮಿ ಕೂತಿದ್ದಾರೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.